ಬಾಳ ವಜ್ಜಿ ಮಾಡಿದ್ರು ಬಿಡ ಶಾಂತಕ್ಕ ಇವ್ರು, ಬಾಳ ವಜ್ಜಿ ಮಾಡಿದ್ರವಾ. ಎಷ್ಟೆಲ್ಲ ಆಕಲ್ ಹಾಕಿದ್ದಿ ಅವ್ ಹಂಗನ ಬಡವ್ರ ಮೂಳ ಹಂಗ ಅವು ಬಿಕಾರಿ ಮೂಳುಗಳು. ನಿನ್ ದೊಡ್ಡ ಶ್ರೀಮಂತಿಕೆ ನೋಡ್ಯಾರಲ್ಲ ಅವ್ರು, ಶ್ರೀಮಂತಿಕೆನ ಹೆಂಗ ಮಾಡಿ ಕಸ್ಕೋಬೇಕು ಅಂತ ಅನ್ನೋವು. ಹ್ಮ್ ಅವ್ ಕೈಲಡಿಲ್ದ ಹ್ಮ್ ಟೂ ನಂಬರ್ ಮ್ಯಾಗ ಒಂದ್ ರೂಪಾಯಿ ಬಿದ್ದಿದ್ರು ಸ್ವಚ್ಛ ತೊಳ್ಕೊಂಡ್ ತಗೊಳ್ಳೋವು. ಅಂತ ಅವಕ್ಕ ಏನ್ ಮಾಡಿದ್ರು ಅಷ್ಟೇ. ಹಾ ಯಾಕೆ ಮಾಡಿದ್ರು ಮಾಡೋಲ್ಲಕ್ ಬಿಡು, ರೊಕ್ಕ ರೂಪಾಯಿ ಮಜಾ ಮಾಡಕ್ ಮಸ್ತ್ ಸಿಕ್ತಲ್ಲ ಅನ್ನೋ ಲೆಕ್ಕ ಅವ್ರದ್ದು.
ಮಾಡ್ಲಿ ಮಾಡ್ಲಿ, ಏನು ಎಷ್ಟು ಮಾಡ್ತಾರ ಮಾಡ್ಲಿ, ತಾಯಿ ಮಗಳು ಕೂಡಿ ಇಲ್ಲೇ ಬರ್ಬೇಕಲ್ಲ. ನನ್ನ ಕೈಯಾಗಿಂದ ಎಲ್ಲಿ ತಪ್ಪಿಸ್ಕೋಬೇಕು? ಈಗ ಬ್ಯಾಡ ಅಂದ್ರೂ ಕೇಳವಲ್ಲಿ ಆ ಪೀರ್ತ್ಯ. ಹ್ಮ್ ಐ ಬೇಸಿದಾರ ಬೇವ, ನನ್ನ ಕನ್ಯೆ ಸಿಗುದು ಬಾಳ ವಜ್ಜೈತಿ, ಹಂಗ ಹಿಂಗ ಅಂತ ಕುಣಿತಾನಿವ. ಇನ್ನು ನನ್ನ ಗಂಡ ಅವನ ಮಗಗ್ ಕನ್ಯೆ ಸಿಕ್ಕಿದ್ದ ಪುಣ್ಯ ಅನ್ನೋಂಗ ಆವ್ ಮಾಡಕತ್ತಾನ. ಏನ್ ಮಾಡ್ಲಿ ಸರೋಜ, ಏನ್ ಮಾಡ್ಲಿ? ಹೊಟ್ಯಾನ್ ಸಿಟ್ಟು ರಟ್ಟಾಗಿಲ್ಲ, ದೇವ್ರು ಕೊಡುದು ಕೊಟ್ಟನು ನನಗ. ಹ್ಮ್ ನನ್ನ ಮಧ್ಯಾಹ್ನ ಕಸ್ಕೊಂಡ್ ಬಿಟ್ಟ. ಅವತ್ತು ನನ್ನ ಕೂಸು ಬದುಕಿತ್ತಂದ್ರ ಈ ಬಿಕಾರಿ ಮೂಳ ಇಲ್ಲಿ ಬಂದು ಇಲ್ಲಿ ಬಂದು ಅಧಿಕಾರ ನಡೆಸೋದು ಆಗ್ತಿದ್ದಿಲ್ಲ. ಯವ್ವ ಬರಾಕತ್ತಾರ್ಲಿ ಈಗ, ಬರ್ಲಿ ಇಬ್ರು ತಾಯಿ ಮಗಳು. ತಾಯಿ ಮಗಳಿಗೆ ನಾ ಕೊಡು ಟಾರ್ಚರಿಗೆ ಇಲ್ಲಡಿಲೆ ಹ್ಮ್ ತೆಳಗನಾಗ ಆಗಿರ್ಬೇಕು.
ಹೌದ್ ಶಾಂತಕ್ಕ, ಇವತ್ತು ಬರ್ತಾರಲ್ಲ ಎರಡೆರಡು ಅವತಾರ ತಾಳಿ, ರುದ್ರ ಅವತಾರ ತಾಳಿ ಅವ್ರನ್ನ ತತ್ತರ ವೆತ್ತರ ಮಾಡ್ಬೇಕು ನೋಡಿ.
ಅದಕ್ಕ ಅದಕ್ಕ ಹಾಕೊಂಡ್ ಕುಂತಾನಿ, ಬರ್ಲಿ.
<laughs> ಬೀಗ್ರ ಆರಾಮದಿರೇನವ? ಹೇಳ ಕಸಿದ್ರಿ ಬರ್ರಿ ಅಂತಂದು, ಅದಕ್ಕ ನಾವೇ ಇಬ್ರ ಬರೋದೇನಂತಂದು ನಮ್ಮ ಚೆನ್ನವಕ್ಕನು ಕರ್ಕೊಂಡ್ ಬಂದಿ ನೋಡ್ರಿ. ಆರಾಮದಿರಿ ಅಲ್ರಿ?
ಹ್ಮ್ ಆರಾಮದೇನ್ ಬಿಡ್ರಿ. ಏನ್ರಿ ಇದ ಆಕಾರ ನಿಮ್ ಮಗಳದು? ಇದೇನ ಸಂಸ್ಕೃತಿ ಅಂದ್ರ? ಹ ಬಗಲಿಗ್ ತೋಳಿಲ್ಲ ಏನಿಲ್ಲ, ಹಿಂದ ಕರ್ಕೊಂಬಂದಿರ ನಾ ಪ್ರದರ್ಶನ ಮಾಡ್ಕೊಂತ ಬಸ್ನ್ಯಾಗ ಮಂದಿ ಅಂತ ತಿಳ್ಕೊಬೇಕ. ನಮ್ದು ಮರ್ಯಾದಿಷ್ಟ್ರ ಮಂತ್ಯಾನ. ಏನ ಚಂದಗೆ ಮೈ ತುಂಬ ಅರ್ವಿ ಹಾಕಕ್ ಕಲ್ಸ್ರಿ ನಿಮ್ ಮಗಳಿಗೆ. ನಾಳೆ ಮದುವೆ ಆಗಿಂದ ಇದನ್ನ ಕಲ್ಸಿದ್ರ ಇಲ್ಲಿ ಬೇಸ್ ಹಾಕಂಗಿಲ್ಲ ನೋಡ್ರಿ, ನಾ ಹೇಳ್ತೇನಿ.
<laughs> ನಾಟಕ ಚಲೋ ಆಗೈತಿ. ಹ್ಞೂ ಇಲ್ರಿ ವಾ, ಇಲ್ಲ ಅಂದ್ರ ಏನಾಗಿತ್ತಂದ್ರ ಹತ್ತ ಮಿನಿಟ್ ತಡ್ರಿ. ಏ ದೀಪ ಹೋಗ್, ಕೈಚೀಲ್ ತಗೋ, ಕೈಚೀಲ್ ತಗೊಂಡ್ ಚಂದ ಸಜ್ಜಾಗ್ ಬಾ ಹೋಗು. ಹ್ಞೂ ಬೇವ. ಇಲ್ರಿ ಅತ್ಯಾರ, ಅಂದ್ರ ಲೇಟ್ ಆತ್ರಿ ಬರು ಮುಂದೆ, ಅದಕ್ಕ ಸೀರಿನ ಉಟ್ಕೊಂಡ್ ಬರ್ಬೇಕಂತ ಮಾಡಿದ್ನಿ ರೀ. ಸ್ವಲ್ಪ ಲೇಟ್ ಆತ್ರಿ, ಅದಕ್ಕ ಇದನ್ನ ಆತ್ರಿ. ಸೀರೆ ಇಟ್ಕೊಂಬಂದೇನ್ರಿ ಅತ್ಯಾರ, ಕೈಚೀಲ್ದಾಗ ಉಟ್ಕೊಂಡ್ ಬರ್ತಾನಂತ್ರಿ.
ಆತ್ ಬಿಡು, ಎಲ್ಲಾರ ನಾಳೆ ದೊಡ್ಡ ದೊಡ್ಡ ಕಾರ್ಯಕಟ್ನಕ್ಕ ನಮ್ದರ ಮಂದಿ ಬಳಗ ಬಾಳ ದೊಡ್ಡ ದೊಡ್ಡ ಕಾರ್ಯಕಟ್ನಕ್ಕ ಪಟ್ನಕ್ಕ ಏನ್ರ ನೀನ್ ಕರ್ಕೊಂಡು ಹೋಗೋದಾದ್ರ ಮುಗ್ದ ಹೋತ್ ಕತಿ. ಹ್ಮ್ ಸಜ್ಜಾ ಬರ್ತಾನೆ ಸಜ್ಜಾ ಬರ್ತಾನ ಅಂತಂತಂದು ಏನ ನಾಳೆ ನೈಟಿ ಮ್ಯಾಗ ಇದ್ದ ನೈಟಿ ಮ್ಯಾಗ ನಿನ್ ಲಗ್ನಕ್ ಕರ್ಕೊಂಡು ಹೋಗಿ ತಡ್ರಿ ನನ್ ಸಸಿ ಸೀರೆ ಉಟ್ಕೊಂಡ್ ಬರ್ಬೇಕಂತಂದು ಕುಂದ್ರದನ ಅಲ್ಲಿ ಕೆಟ್ಟ ಸುಮಾರಿಗೆ ಇರ್ತಾನ. ಹೋಗು ಉಟ್ಕೊಂಬ ಹೋಗ್ ಸೀರಿನ. ಹಿಂಗ ಸೀರೆ ಉಟ್ಕೊಂಡ್ ಬಾ, ಇನ್ನು ಹತ್ತು ನಿಮಿಷಕ್ಕ ಮತ್ತ ಸೀರೆ ಕಳಿಸಿ ಮತ್ತ ಅರ್ಬಿ ಹಾಕಿಸ್ತಾನೇನ. ಹತ್ತು ಹತ್ತು ಮಿನಿಟಿಗೊಮ್ಮೆ ನಿನ್ನ ನಾಟಕ ಮಾಡಿ ನಿನಗ ಏನ ಈ ಮನಿನ ಬ್ಯಾಸರಾಗಿರ್ಬೇಕು. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ಹ್ಮ್.
ಶಾಂತನ ಅಲ್ಲ.
ಹೌದು ಹೌದು ಬಿಡ್ರಿ, ನೀವು ಮಗಳಿಗೆ ಚಂದಾಗಿ ಸಂಸ್ಕೃತಿ ಕೊಡ್ಬೇಕು. ಈಗೀರ್ತ ಏಕೆ ಬೇಕಿಲ್ಲ ಅಂಗಟು ಅಂದಂಗ ನೀವ್ ಯಾರಂತ ಗೊತ್ತಾಗ್ಲಿಲ್ಲ ಬಿಡ್ರಿ ಅಕ್ಕಾರ. ನೀವ್ ಯಾರ್ರಿ? ನಾ ಯಾರಂತ ಗೊತ್ತಾಗ್ಲಿಲ್ಲ ನಿಮಗ? ಹ್ಮ್ ನಾನ ನಾನು ಇಲ್ಲಡ್ರಿ ನಿಮ್ಮ ಬೀಗರ್ ಕಾಸ ಕಾಸ ಗೆಳತಿ. ಏನ ನನ್ನ ಹೆಸರು ಸರೋಜ ಅಂತಂತ ಹೇಳಿ ನನ್ನ ಕರೆಕ್ಟಾಗಿ ನೆನಪಿಟ್ಕೋರಿ. ಏನ ಶಾಂತಕ್ಕನ ಬಲಗೈ ಬಂಟಿದ್ದಂಗ ನಾನು. ಏನ ನಾನಂದ್ರ ಶಾಂತಕ್ಕ, ಶಾಂತಕ್ಕ ಅಂದ್ರ ನಾನು. ಓಹೋ ಹೋ, ಅಂದ್ರ ನೀವ್ ಯಾವತ್ತಿದ್ರು ನಮ್ಮ ಬೀಗರ ಜೊತೆಗೆ ಇರ್ತೀರಿ. ಹೌದ್ರಿ, ಯಾವತ್ತಿದ್ರು ಮುಂಜಾನೆ ಹತ್ತು ಗಂಟೆಯಿಂದ ಹಿಡಿದು ರಾತ್ರಿ ಮಕ್ಕಳು ಮಟನ ಶಾಂತಕ್ಕನು ಕೂಡ ಇರ್ತೇನೆ. ಹಾ ಗೊತ್ತಾತ್ ಬಿಡ್ರಿ, ಗೊತ್ತಾತ್. ಏನ್ ಗೊತ್ತಾತು? <laughs> ಏನ್ ಗೊತ್ತಾತಂತಂದ್ರ ನಮ್ಮ ಹಳ್ಳಿ ಕಡೆ ಒಂದ್ ಮಾತಂತಾರ್ರಿ, ಮನ್ಯಾಗ ಕಾರ್ಯ ಕೆಲಸ ಬಗಸಿ ಬಿಟ್ಟು ಬಂದು ಇನ್ನೊಬ್ಬರ ಮನ್ಯಾಗ ಪಣ ಕಟ್ಟರ್ಗೆ ಏನಂತಾರ ಗೊತ್ತತನ್ರಿ? ಪಂಟು. ಹ್ಮ್ ಪಂಟುಗಳಂತಾರ. ಏನ್ ಮಾತಾಡಕತ್ತೀರಿ ನೀವು? ಹಾ ನ್ಯಾಲ್ಗಿ ಬಿಗಿ ಹಿಡಿದು ಮಾತಾಡ್ರಿ ನೀವು. ಏನ ನಾಳೆ ಇದ ಮನ್ಯಾಗ ನಿಮ್ ಮಗಳ್ ಕೊಡ್ಬೇಕು ನೀವು. ಹ್ಞೂನ್ರಿ, ಹೌದ್ರಿ, ನನ್ನ ಮಗಳ್ ಇದ ಮನಿಗೆ ಕೊಡ್ಬೇಕ್ರಿ. ನಾ ಈ ಮನಿಗೆ ಕೊಡಾಕತ್ತೇನ್ರಿ, ನಿಮ್ ಮನಿಗೆ ಏನ್ ಕೊಡಾಕತ್ತಿಲ್ರಿ ಅಷ್ಟಕ್ಕೂನು. ಏನ್ರಿ ಅಷ್ಟಕ್ಕೂ ನಾ ಹೇಳಿದ್ನಲ್ಲ, ಇನ್ನೂ ಬಾಳ್ ಬಾಳ್ ಅಂತಾರ್ರಿ. ಬೆಕ್ಕ ಹತ್ತಾರು, ಉದ್ಯೋಗ ಬಗ್ಸಿ ಏನಿಲ್ಲಾರು, ಮನಿ ಹಾಳು ಮಾಡಾರು. ನಮ್ ಕಡೆ ಒಂದು ಎರಡು ಮಾತನ್ನಂಗಿಲ್ರಿ. ಹಿಂಗ ಮನಿ ಬಿಟ್ಟು ಇನ್ನೊಬ್ರ ಮನ್ಯಾಗ ಬಂದು ಕುಂತ್ಕೊಂಡು ಚಾಡಿ ಹೇಳೋರಿಗೆ ರಗೂಡ ಮಾತು ಮಾತಾಡ್ತಾರ್ರಿ. ಅದನ್ನೆಲ್ಲ ನಾ ಏನ್ರ ನಿಮಗೆ ಈಗ ಹೇಳ್ಬಿಟ್ನೆ ಅಂದ್ರ ನಿಮ್ ಎದಿನ ಒಡೆದು ಹಾರ್ಟ್ ಅಟ್ಯಾಕ್ ಹಾಕತ್ ನಿಮ್ಗ. ಬ್ಯಾಡ ಬ್ಯಾಡ, <laughs> ಪಾಪ ಚಮಚ ಕೆಲಸ ಮಾಡ್ಕೊಂತ ನಮ್ಮ ಬೀಗರು ಕೂಡದಿರಿ. ಮಾಡ್ರಿ ಮಾಡ್ರಿ ಚಮಚ ಕೆಲಸ. ಇನ್ನೊಂದಿಷ್ಟು ದಿವ್ಸ ಅಷ್ಟರ್ರಿ, ನನ್ನ ಮಗಳ ಮದುವೆ ಆತಂದ್ರ ನಾನೇ ಬರ್ತೇನೆ ಆ ಕೆಲಸ ಮಾಡಾಕ. ಛೀ ಶಾಂತಕ್ಕನ ಬರ್ತೇನವ ಇವ. ಎಂತ ಮಾತು ಎಂತ ಮಾತು, ಏನ್ ನನಗೆ ಮರ್ಯಾದಿಲ್ಲ ಮಾನಿಲ್ಲ, ಹೆಂಗ್ ಮಾತಾಡ್ತಾ ಅವಳಕ್ಕೆ ನಿಮ್ ಬೀಗ್ತಿ. ಛೀ, ನಮ್ಮ ಮನ್ಯಾಗೇನು ಕೂಳ್ಗೇಡ್ ನೀರ್ಗೇಡ್ ಇಲ್ಲಾರ್ದಂಗ ಬಂದಿಲ್ಲ. ನನ್ ಗಂಡ ಬೇಕಾದಂಗ ಗೌರ್ಮೆಂಟ್ ನೌಕರಿ, ಏನ ಬೇಕಾದ್ ಬೇಡದ್ದೈತಿ. ನಾನು ಛ ಶಾಂತಕ್ಕನ ಹೊಕ್ಕೇನವ.
ಸರೋಜ ಅವ್ರ, ಅಕ್ಕಿ ನನ್ ಗೆಳತ್ರಿ. ಇದ ಮಾತಾಡಿದ್ದ ಇನ್ನೊಮ್ಮೆ ನನ್ನ ಗೆಳತಿ ಬಗ್ಗೆ ನೀವು ಏನಾರ ಹೆಚ್ಚು ಕಮ್ಮಿ ಮಾತಾಡಿದ್ರೆ ನನಗೆ ಇಷ್ಟ ಆಗುದಿಲ್ಲ. ಹೋತ ನೋಡ್ರಿ ನಿಮಗ್ ನಾ ಏನ ಯಾಕ್ರಿ ಯಾಕನ್ನಿ ಆಕಿ ನೋಡ್ರಿ, ನನ್ ನನ್ ಎಡಗೈ ಬಲಗೈ ಇದ್ದಂಗ್ರಿ ಆಕಿ.
ಅಯ್ಯೋ ಗೊತ್ತಾತ್ರಿವ, ತಪ್ಪಾತ್ರಿವ, ನಾನು ಹಂಗ ಅನ್ಬಾರ್ದಾಗಿತ್ತು. ಬೀಗ್ರ ಹಂಗಲ್ರಿವ, ನನಗ ಅವ್ರು ನಿಮ್ ಎಡಗೈ ಬಲಗೈ ಅನ್ನೋದು ಗೊತ್ತಾಗ್ಲಿಲ್ರಿವ. ಗೊತ್ತಾತಲ್ಲ ಈಗರ ಮರ್ಯಾದೆ ಕೊಡಕ್ ಕಲ್ಕೊ ನೀ ಚಂದಾಗ ಮೊದ್ಲ. ಯವ್ವ ತಪ್ಪಾತ್ರಿವ ಸರೋಜಕಾರ, ನಮಗ್ ಗೊತ್ತಾಗ್ಲಿಲ್ರಿವ ನೀವು ನಮ್ಮ ಬೀಗ್ರ ಎಡಗೈ ಬಲಗೈ ಅನ್ನೋದು. ಯವ್ವ ನೀವ ಇಲ್ಲ ಅಂದ್ರ ನಮ್ಮ ಬೀಗ್ರ ಹ್ಮ್ ಮುಂಜಾನಿಂದ ಸಂಜೆ ಮಟ ಹೆಂಗ್ ತಿನ್ಬೇಕು, ಹಾಳೆ ಮುಂಜಾನೆ ಹತ್ರ ಕಟ್ಟ ಬಂದಾಗ ಹೆಂಗ್ ಹೋಗಿ ತೊಳ್ಕೊಬೇಕು? ನಿಮ್ ಬಲಗೈನೂ ಉಣ್ಣಾಕ್ಬೇಕು, ಎಡಗೈನೂ ತೊಳ್ಕೊಳಾಕ್ಬೇಕು. ನೀವ ಇಲ್ಲ ಅಂದ್ರ ನಮ್ಮ ಬೀಗರಿಗೆ ಭಾಳ ವಜ್ಜಾಕತ್ರಿವ. ಹೇಳಿದ್ರೆ ಹ್ಮ್ ಮೊದಲ ಕಂತ್ರಿ ಮಹಾಕಂತ್ರಿ ಮಹಾಛತ್ರಿ ಈಕಿ. ಈಕಿ ಕೈಯಾಗ ಅಯ್ಯಯ್ಯಯ್ಯಯ್ಯೋ ಚಿಟ್ಟಕ್ಕೆ ಮುಳ್ಳು ಆಡಿಸಿ ಕೈ ಬಿಡ್ತಾಳ. ಹಾ, ಈಗಂತರೂ ಒಂದು ಚಾವಿನ ಸಿಕ್ಬಿಟ್ಟತೆ. ಮತ್ತೇನೈತಿ, ಹಿಂಗಂದ್ರೆ ಹಿಂಗೆ ಹಚ್ತಾಳ, ಹಿಂಗಂದ್ರೆ ಹಿಂಗೆ ಹಚ್ತಾಳ. ಅನುಭವಿಸ್ರಿ ಅನುಭವಿಸ್ರಿ. ನಾ ಅದೇನ ಅಂತಾರಲ್ಲ, ಈ ಶಾಂತ ಅವನ ಕೈಯಾಗ ಈಗೀಗ ಬುದ್ಧಿ ಮಾಡಿಸ್ಬೇಕು, ಬೆಟ್ಟಿ ಮಾಡಿಸ್ಬೇಕಂತ ಕರ್ಕೊಂಬಂದ್ರ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗಾಕತ್ತ. ಸುಮ್ಮನೆ ನೋಡಿ ಮಜಾ ತಗೊಳ್ಳೋದಷ್ಟ ನನ್ನ ಕೆಲಸ. ಯಾಕದ ಯಾಕೆ ಅಳುದು? ಹಾಂ, ಆ ಕಳುದು
ಯಾಕ ಲಕ್ಷ್ಮಿ, ಯಾಕ ಬಾಳ ಅಳಾಕತ್ತಾಳಲ್ಲ?
ಹ್ಞೂನ್ರಿ ಅತ್ತಿಯಾರ, ಭಾಳ ಕಾಲಿಗೆ ಹಸಿವಾಗಿರ್ಬೇಕು. ಅತ್ತಿಯಾರ ಒಂದೀಟಿಕಿನ್ ರಂಬಸ್ರಿ ನೀವು, ನಾ ಹೋಗಿ ಒಂದೀಟ್ ಹಾಲು ಕಾಸ್ಕೊಂಡು ಹಾಲು ಹಾಕೊಂಬರ್ತೇನಂತ.
ಹ್ಮ್ ತಂಬಾಯಿ ಅಕ್ಕ ಕೈಲಿ ಅಕ್ಕ ಆಡ್ಸಾಕ್ ಬಂದ್ರ ಗೊತ್ತಾಗಿತ್ತು. ಎಂತ ಚಂದ ನೋಡ್ ನಗಾಕತ್ತ ಕೂಸು. ಇವಕ್ಕೇನೇನಿಲ್ಲ ನೋಡ್, ಮಕ್ಕಳನ್ನ ಹೆಂಗ್ ರಂಬಿಸ್ಬೇಕು ಹೆಂಗಿಲ್ಲ ಏಟೇಟ ಕೇಳಬ್ಯಾಡ್ರಿ ನೋಡ್. ಹಾ, ಅದಕ್ಕೊಂದು ಅಕ್ಕ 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 ಮಾಡ್ಕೊಂಡ್ ನಿಂತು ಬಿಡ್ತಾವ. ಅವಕ್ಕ ಒಂದು ಆಟ ಆಡ್ಸ್ಬೇಕು ಅನ್ನೋದಿಲ್ಲ ಏನಿಲ್ಲ ಅವಕ್ಕ. ಐ ನನ್ನ ಬಂಗಾರ ಕಣ್ಣಿ ಹೆಂಗ್ ನಗ್ತತ್ ನೋಡಿ ವಾಯ್ ನನ್ನ ಬಂಗಾರ ಕಣ್ಣಿ. ಅಯ್ಯಯ್ಯ ಕತಿಯ, ಅಯ್ಯಯ್ಯ ಪಾಕೆಟ್ ಹಿತ್ತಲಾಗ ಇಟ್ಟು ಬಂದ್ಬಿಟ್ಟೆ, ರೊಕ್ಕಾರ ಇಟ್ಟನಿ, ಕೊಳ್ಳಾಗಿನ ಸರನು ಅಲ್ಲೇ ಇಟ್ಟನಿ. ಈಗ ನೋಡಿದ್ರೆ ಹಾಲು ಕಾಸಕ್ ಹೋದ್ಲು. ಏ ನಿಧಿ, ನಿಧಿ ಹಾರಿ ಅತ್ತೀರ ಕರೆದ್ರಲ್ರಿ? ಏನಿಲ್ಲ, ಲಕ್ಷ್ಮಿ ಹಾಲು ಕಾಸ್ಕೊಂಬರಕ್ ಹೋಗ್ಯಾಳ. ಏನ ನೀ ಇಲ್ಲಿ ಖುಷಿನ್ ಕೊಡು ಒಂದಿಟ್ಟು ಆಟ ಆಡ್ಸ್ಕೊ ಅಂತಾರ. ಹಾ, ನಾ ಒಂದಿಟ್ಟು ಹಿತ್ತಲಾಗ ಪಾಕೆಟ್ ಬಿಟ್ಟು ಬಂದೇನಿ, ಹಂಗ ಒಂದಿಟ್ಟು ಗಂಗಾವಕ್ಕನ ಮನಿಗೂ ಹೋಗಿ ಬರ್ಬೇಕು, ನಾನು ಹೋಗಿ ಬರ್ತಾನಂತ. ಆಕೆ ಒಂದಿಟ್ಟು ಹಾಲು ಕಾಸ್ಕೊಂಬರೋ ಮಟ್ಟ ಇಲ್ಲೇ ಇರು, ಖುಷಿನ್ ಕೊಡು. ಹ್ಞೂ ರೀ ಅತ್ತೀರ. ಲಕ್ಷ್ಮಿ ಅಕ್ಕ ಅಂತೂ ಇತ್ತಿತ್ಲಾಗ ಒಂದು ಇಟ್ಟು ನನ್ ಕೈ ಪಾಪನ್ ಕೊಡಂಗೇ ಇಲ್ಲ. ಇದೇ ಯಾವ್ದಾಗಾರ ಒಂದಿಟ್ಟು ಪಾಪನ್ ಎತ್ಕೊಂಡಂಗ ಆಕತಿ. ಹ್ಞೂ ರೀ ಅತ್ತಿಯರ, ನೀವು ಹೋಗ್ಬರ್ರಿ ಅತ್ತಿಯರ, ನಾ ಲಕ್ಷ್ಮಿ ಬರೋ ಮಟ್ಟ ಆಟ ಆಡಿಸ್ತೇನಂತ್ರಿ. ಅಕ್ಕ ಅಕ್ಕ ನನ್ ಬಂಗಾರಿ ಏನ್ ಮಾಡಾಕತ್ತೈತಿ ಇದು? ಹಸಿವಾಗೈತನ ಇದಕ್ಕ? ಹಾಲ್ ಬೇಕನ? ಹಾಲ್ ತೊಂಬರ್ತಾಳ ಮಮ್ಮಿ. ಹಾ ಬರ್ತಾ ಬರ್ತಾ ತಡಿ. ನನ್ ಬಂಗಾರಿ ಎಷ್ಟು ದಿವಸ ಆತವ ನಿನ್ನೆ ತಗೊಂಡ್ ನಾನು. ಅಯ್ಯಯ್ಯೋ ಪಾಪು, ಅಯ್ಯಯ್ಯೋ ಬಿದ್ದು ಬಿಡ್ತು ಪಾಪು, ಪಾಪು, ಅಯ್ಯಯ್ಯೋ ಕೆಳಗ
ಏನ್ ಮಾಡಿದೀನಿ ನಿಧಿ ನೀನು? ಅಯ್ಯ ಪಾಪು ಪಾಪು, ಅಳ್ಬೇಡ ಅಳ್ಬೇಡ ಸುಮ್ಮನಿರು. ನಿಧಿ, ಏನ್ ಮಾಡಕತ್ತಿದ್ದಿ ಇಲ್ಲಿ ನೀನು?
ಇಲ್ಲಕ್ಕ, ನಾ ಏನೂ ಮಾಡಿಲ್ಲ ಅಷ್ಟಕ್ಕೂ. ಅತ್ತಿಯರ ಅತ್ತಿಯರೇನ ಯಾರ್ದ ಮನೆಗೆ ಹೋಗೋದಿತ್ತಂತ ಪಾಕೆಟ್ ಇತ್ತಲಾಗ ಬಿಟ್ಟೇನೆ. ಅದಕ್ಕ ಇಲ್ಲೇ ಪಾಪನ್ ಕೂಡ ಆಟ ಆಡ್ಸ್ಕೊಂತೀರಂದ್ರ ನಾ ಆಟ ಆಡ್ಸ್ಕೊಂತ ಇದ್ದೆ. ಅಷ್ಟಕ್ಕೂ ನಾ ಮುಟ್ಟಿದ್ದೀನಿ ಇಲ್ಲ. ಹುಲಿ ಮಿ ಕೆಳಗ್ ಬಿದ್ದು ಬಿಟ್ಲಕ್ಕಿ. ನಾ ಹಿಡ್ಕೋಬೇಕನ್ನೋದ್ರಾಗ ಕೆಳಗ ಬಿದ್ದು ಬಿಟ್ಲ. ನಾ ಏನೂ ಮಾಡಿಲ್ಲಕ್ಕ.
ಥು, ಗೊತ್ತೈತ್ ನನಗೆ ನಿನ್ನ ಬುದ್ಧಿ ಏನ, ನನಗೆಲ್ಲ ಗೊತ್ತೈತಿ ಏನ. ನಿನಗ ನಿನಗೆ ಈ ಮನೆಯೊಳಗೆ ಮರ್ಯಾದೆನೂ ಇಲ್ಲ ಮಾನನೂ ಇಲ್ಲ ಏನ. ನೀ ಮಾಡಿದ ಕೆಟ್ಟ ಕೆಲಸದಿಂದ ಏನ ನಿನ್ ಗಂಡನೂ ನಿನ್ಗೆ ಏನು ಸರಿಯಾಗಿ ಇದನ್ನ ಮಾಡಂಗಿಲ್ಲ. ಅದಕ್ಕ ಅದಕ್ಕ ನನಗೆ ಈ ಮನ್ಯಾಗ ಮರ್ಯಾದೆ ಎಲ್ಲ ಸಿಗಾಕತ್ತಲ್ಲ ನಿನಗೆ, ಅದನ್ನ ಹೊಟ್ಟಿ ಕಿಚ್ಚು ನಿನಗೆ ತಡ್ಕೋಕಾಗವಲ್ದ. ಹಾ ಹ್ಮ್ ಈ ಮನ್ಯಾಗ ನನಗ ನನಗೆಲ್ಲ ನನಗೆಲ್ಲಾರು ಸನ್ಮಾನ ಮಾಡ್ತಾರಲ್ಲ, ಅದ್ ನಿನ್ಗೆ ಇಷ್ಟ ಆಗಂಗಿಲ್ಲ ಏನ. ನನ್ನ ಪಾಪುನ ನನ್ನ ಪಾಪುನ ಕೆಡವಿ ಸಾಯಿಸ್ಬೇಕಂತ ಮಾಡಿದ್ಯದಲ್ಲ ನೀನು.
ಏನಾತ? ಎದಕ್ ಜಗಳ ಮಾಡಕತ್ತೀರಿ ಇಬ್ರು ನೀವು? ಅತ್ತಿಯರ, ನಾ ಏನೂ ಮಾಡಿಲ್ರಿ ಅತ್ತಿಯರ.
ಕಾಟ ಮ್ಯಾಗ ಮಕ್ಕೊಂಡಿದ್ಲಿ ರೀ. ನಾ ಮುಟ್ಟಿನೇ ಇಲ್ರಿ, ಆಟ ಆಡ್ಸಾಕತ್ತಿದ್ದೆ ರೀ. ಆಕೆ ಒಮ್ಮೆ ನಮ್ಕೆ ನಕ್ಕೊಂತ ನಕ್ಕೊಂತ ಹುಲಿ ಕೆಳಗ್ ಬಿಟ್ಬಿಟ್ಲಿ ರೀ ಅತ್ತಿಯರ. ಲಕ್ಷ್ಮಿ ಅಕ್ಕ ನೀನೇ ಬೀಳಿಸಿ ಅಂತ ನಂಗ್ ಭಯ ಆಕತ್ತಾಳ್ರಿ. ನಾ ಏನು ಮಾಡಿಲ್ರಿ ಅತ್ತಿಯರ. ಲಕ್ಷ್ಮಿ, ಆಕೆ ಯಾಕೆ ಬೀಳಿಸ್ತಾಳ ನಿನ್ ಮಗಳನ್ನ? ನೀ ಹೆಂಗ್ ವಿಚಾರ ಮಾಡಕತ್ತೀವಿ? ನಾನಾಕಿನ ಕರ್ರಿ ಇಲ್ಲಿ ನಿಂದ್ರಿಸಿ ಹೋಗಿದ್ದೆ ಏನ? ಆಕೆ ಏನೂ ಮಾಡಿಲ್ಲ ಪಾಪ, ಆಕೆ ಯಾಕೆ ಕೆಡುತ್ತಾ ಅಷ್ಟು ಜೀವದ?
ನಾ ಏನು ಅಂದಿಲ್ರಿ ಅತ್ತಿಯರ, ಚಂದಾಗ ಸ್ವಲ್ಪ ನೋಡ್ಕೋಬೇಕಿಲ್ವಾ ಅಂತಂದ್ಯಾರಿ ಅಷ್ಟ. ಅಷ್ಟಕ್ಕೆ ಇಷ್ಟೆಲ್ಲ ರಾಮಾಯಣ ಮಾಡಕತ್ತಾಳ್ರಿ ಈಕಿ.
ಆತಾತ ನಿಧಿ, ಬಾ ನಿಂಗ ಮನೆಗೆ ನಡೀರಿ. ಒಂದೆರಡು ಶೇಂಗಾ ಕೊಡ್ತಾನೆ ಅಂದಾರ, ಇಸ್ಕೊಂಬರ್ಬೇಕು. ನೀನು ಬಾ, ನನಗೊಬ್ಬಕ್ಕಿಗೆ ನೆಗ್ಕೊಂಬರೋದಾಗುದಿಲ್ಲ.
ಹ್ಞೂನ್ರಿ ಅತ್ತಿಯರ, ಕರೇನು ಲಕ್ಷ್ಮಿ ಅಕ್ಕ, ನಾ ಏನು ಮಾಡಿಲ್ಲ ಪಾಪುಗ, ನಾ ಏನು ಮಾಡಿಲ್ಲ. ನೀ ಏನ್ ಮಾಡಿ ಬಿಟ್ಟಿ ಅನ್ನೋದೆಲ್ಲ ನನ್ಗೆ ಗೊತ್ತೈತೇನ? ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ ಏನ ನೀನು. ಏನ ಇನ್ ಮ್ಯಾಗಿಂದ ನನ್ನ ಮಗಳು ಸನೇಕ್ ಹೊರಕ್ ಹೋಗ್ಬೇಡ ಹೇಳ್ತಾ ನೋಡ. ಅತ್ತೆಯರ್ ಮುಂದ್ ಮತ್ತೆ ನಾಟಕ ಮಾಡಕ್ ಹೋಗ್ಬೇಡ. ಮಾಡ್ತಿದ್ದೆಲ್ಲ ಅದನ್ನ ಯಾರ್ಯಾರ ನಮ್ಮನಿ ನಾಟಕ ನಿನಗ ಬರ್ತೈತ ಅದೆಲ್ಲ ನನ್ನ ನಾಟಕ, ನನಗಂತೂ ಬರುದಿಲ್ಲ. ಹೆಂಗೂ ಚಾಲೆಂಜ್ ಮಾಡಿ ಅಂತಲ್ಲ ಏನ? ಹ್ಮ್ ನಾನು ಒಂದು ಹಡ್ದು ಈ ಮನ್ಯಾಗ ನಾನು ಎಲ್ಲ ಮಾನ ಮರ್ಯಾದೆ ಎಲ್ಲ ಗಿಟ್ಟಿಸ್ಕೊಂತೇನೆ ಅಂತಂದ ಏನ? ಆ ಕೆಲಸ ಮಾಡ್ಕೊ ಮೊದಲು ಹೋಗಿ ಏನ? ಇನ್ನೊಬ್ಬರ ಮಕ್ಕಳನ್ನ ಇನ್ನೊಬ್ಬರ ಮಕ್ಕಳನ್ನ ಹಾಳು ಮಾಡಿ ಮರ್ಯಾದೆ ಗಿಟ್ಟಿಸ್ಕೊಳ್ಳೋದಲ್ಲ. ಎಲ್ಲ ನಮ್ಮ ವೀಕ್ಷಕರಿಗೆ ಏನಪ್ಪಾ ಅಂದ್ರೆ ಆ, ನನ್ನ ಮಗಳಿಗೆ ಮದ್ವಿಗೆ ಎಲ್ಲಾರು ತಪ್ಪಿಸ್ದಂಗ ಬರಿಬೇಕು. ಮುಂದಿನ ಎಪಿಸೋಡ್ ಒಳಗೆ ಏನಪ್ಪಾ ಅಂತಂತಂದ್ರೆ ಆ, ನನ್ನ ಮಗಳು ಈ ಮನೆ ಸೊಸೆ ಆಗಿರ್ತಾಳು. ಮದ್ವಿದು ಗಿದುದೆಲ್ಲ ಗದ್ದಲ ತೋರ್ಸ್ಕೊಂಡ್ ಕುಂದ್ರಂಗಿಲ್ಲ. ಯಾಕಂದ್ರೆ ಬರೀ ಮದ್ವಿದ ತೋರ್ಸ್ಕೊತ ಕುಂತೀವಿ ಅಂತಂದ್ರೆ ಮತ್ತೆ ಅದಕ್ಕೊಂದು ಮೂವತ್ತೆಂಟು ರಾಮಾಯಣ ಆಕತಿ. ಅದಕ್ಕೆ ನನ್ನ ಮಗಳು ನಾಳೆಯಿಂದ ಏನಪ್ಪಾ ಅಂದ್ರೆ ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬಂದಿರ್ತಾಳೆ. ಆಕಿ ಜೊತೆಗೆ ನಾನು ಬರ್ತೇನೆ. ಇಲ್ಲಿ ಏನೇನಾಕತಿ ಕಾಮಿಡಿ ವಿಚಾರಗಳನ್ನ ಅದನ್ನು ತೋರ್ಸ್ಕೊಂತ ಹೋಗ್ತೀವಿ. ಇತ್ತಾಗ ಏನಾಗೈತಂದ್ರೆ ನನ್ನ ಮಕ್ಳು ಇಬ್ರು ಕುಡಿಯಲ್ಲಿ ನಾ ಏನು ಮಾಡಿಲ್ರಿಪ್ಪ, ಬೆಂಕಿ ಹಚ್ಚಿಲ್ಲ. ತಾವ ತಾವ ಕೌಬು ಕೌಬು ಅಂತಂದು ಹೆಂಗೆ ಯಾರು ಬೆಂಕಿ ಹಚ್ಚಾರೋ ಏನೋ ನನಗಂತೂ ಗೊತ್ತಿಲ್ಲ. ಜಗಳ ಆಡಾಕತ್ತಾವು. ಅಲ್ಲಿ ನಮ್ಮ ಬೀಗ್ರ ಮನ್ಯಾಗ, ನಮ್ಮ ಕಮಲವ್ ಬೀಗ್ರ ಮನ್ಯಾಗ ಒಂಥರ ನಡ್ಯಾಕತ್ರಿ, ಇಲ್ಲಿ ನಮ್ಮ ಶಾಂತವ್ ಬೀಗ್ರ ಮನ್ಯಾಗ ಒಂಥರ ರಾಮಾಯಣ ನಡ್ದೈತಿ. ನೋಡೋಣಂತ ಈ ಕತಿ ಎಲ್ಲಿ ಎಲ್ಲಿ ಹೊಕ್ಕ ಈಗ ಮೂಡ್ತೈತೆ ಅಂತಂದೆ. ಆ, ಈ ಕತಿ ಏನಪ್ಪಾ ಅಂದ್ರೆ ಆದಷ್ಟು ಬೇಗನೆ ಏನಪ್ಪಾ ಅಂದ್ರೆ ಇನ್ನೇನು ಭಾಳ ಎಪಿಸೋಡ್ ಉಳ್ದಿಲ್ಲ, ಮುಗಿತೈತಿ. ಮುಂದೆ ಬರುವ ಏನಪ್ಪಾ ಅಂದ್ರೆ ಹೊಸ ಕತಿಯನ್ನು ಸ್ಟಾರ್ಟ್ ಮಾಡ್ತೇವೆ. ದಯವಿಟ್ಟು ಈ ಕತಿಗೆ ಸಹಕರಿಸ್ರಿ. ಇನ್ನೊಂದಿಷ್ಟು ಎಪಿಸೋಡ್ಸ್ ಅದಾವು, ಇದನ್ನು ತೋರಿಸಿ ಈ ಕತಿ ಮುಕ್ತಾಯ ಮಾಡ್ತೇವೆ. ಮುಂದಿನ ಕತಿ ಏನಪ್ಪಾ ಅಂದ್ರೆ ಚಾಲೂ ಮಾಡ್ತೀವಿ. ಪ್ರಾಬಬ್ಲಿ ಜೂನ್ ಆ, ಏಳು ಅಥವಾ ಎಂಟನೇ ತಾರೀಕಿನ ನಂತರ ಹೊಸ ಕತಿ ಸ್ಟಾರ್ಟ್ ಆಕತಿ. ಅಲ್ಲಿವರೆಗೂ ಇದೇ ಕತಿ ಇರ್ತೈತಿ. ಇದಕ್ಕೆ ಸಪೋರ್ಟ್ ಮಾಡ್ರಿ ಎಲ್ಲರೂ.